Guarantee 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 ನ್ಯೂಸ್ಗೆ ಸ್ವಾಗತ. ನಾನು ರಮ್ಯಾ. ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋ ತನಕ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಈ ಒಂದು ಪ್ರಕರಣದಲ್ಲಿ ಆ ರೀತಿಯಾಗಿ ಆಗಿಲ್ಲ. ಗಂಡ ಹೆಂಡತಿ ಮೇಲೆ ಇದೀಗ ದೂರನ್ನ ಕೊಟ್ಟಿದ್ದಾನೆ. ಹೆಂಡತಿ ನನ್ನ ಮೇಲೆ ಹಲ್ಲೆ ಮಾಡ್ತಾ ಇದ್ದಾಳೆ, ನನ್ನ ಮಾನಸಿಕವಾಗಿ ಕುಗ್ಗಿಸ್ತಾ ಇದ್ದಾಳೆ, ಸಂಸಾರ ಮಾಡಬೇಕು ಅಂತಂದ್ರೆ ಐದು ಸಾವಿರ ರೂಪಾಯಿ ದಿನಕ್ಕೆ ಕೊಡಬೇಕು ಅಂತ ಹೇಳಿ ಆರೋಪವನ್ನ ಮಾಡ್ತಾ ಇದ್ದಾಳೆ. ನಾವ್ ಯಾರ ಬಗ್ಗೆ ಹೇಳ್ತಾ ಇದ್ದೀವಿ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗ್ತಾ ಇದೆ ಅಂತ ಹೋಗುತ್ತೆ. ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ ಇಲ್ಲಿ ಹೆಂಡತಿಯ ವರ್ಷನ್ ಕೂಡ ಬಹಳ ಇಂಪಾರ್ಟೆಂಟ್ ಆಗತ್ತೆ. ಒಬ್ಬರ ವರ್ಷನ್ ನಾವು ಕೇಳ್ತಾ ಹೋಗೋಕ್ ಸಾಧ್ಯ ಆಗೋದಿಲ್ಲ. ಯಾಕೆಂತಂದ್ರೆ ಇಲ್ಲಿ ಪ್ರತಿ ಬಾರಿ ನಾವು ಸಾಕಷ್ಟು ಕೇಸ್ಗಳನ್ನ ನೋಡ್ಕೊಂಡು ಬಂದಂತಹ ಸಂದರ್ಭದಲ್ಲಿ ಗಂಡ ತಪ್ಪು ಮಾಡಿದಾಗ ಹೆಂಡತಿಯೇ ತಪ್ಪು ಮಾಡಿದ್ದಾಳೆ ಅಂತ ಹೇಳಿ ಪ್ರಿಟೆಂಡ್ ಮಾಡ್ಕೊಳ್ಳುವಂತಹ ಕೆಲಸಗಳಾಗ್ತಾ ಹೋಗುತ್ತೆ. ಸಂಸಾರದಲ್ಲಿ ಏನೇ ತಪ್ಪು ಮಾಡಿದ್ರು ಅದು ಹೆಂಡತಿಯೇ ತಪ್ಪು ಮಾಡೋದು, ಹೆಂಡತಿನೇ ಅದೆಲ್ಲದಕ್ಕೂ ಹೊಣೆ ಅಂತ ಹೇಳಿ ಹೆಣ್ಣು ಮಕ್ಕಳ ಮೇಲೆ ಗಂಭೀರ ಆರೋಪ ಮಾಡುವಂತಹ ಎಷ್ಟೋ ಪ್ರಕರಣಗಳನ್ನ ಕೂಡ ನೋಡಿದ್ದೀವಿ. ನ್ಯಾಯಾಲಯಕ್ಕೆ ಹೋಗಿ ಒಂದಷ್ಟು ತೀರ್ಪುಗಳು ಬಂದಂತಹ ಸಂದರ್ಭದಲ್ಲೂ ಕೂಡ ಗೊತ್ತಾಗತ್ತೆ ಇದರಲ್ಲಿ ಹೆಣ್ಣು ಗಂಡು ಎಷ್ಟರ ಸರಿ ಸಮಾನವಾಗಿ ತಪ್ಪಾಗಿದೆ, ಇದ್ರ ಯಾರ ಕೈ ಮೇಲಿದೆ ಯಾರ ಕೈ ಕೆಳಗಡೆ ಇದೆ ಅನ್ನೋದು ಕೂಡ ಗೊತ್ತಾಗತ್ತೆ. ನ್ಯಾಯ ಮೆಟ್ಟಿಲು ಏರಿದ ನಂತರ ಒಂದಷ್ಟು ತೀರ್ಪುಗಳು ಬಂದ ನಂತರ ಸತ್ಯಾಸತ್ಯತೆ ಗೊತ್ತಾಗತ್ತೆ. ಆದ್ರೆ ಇಲ್ಲಿ ಇದೀಗ ಗಂಡ ಹೆಂಡತಿಯ ಮೇಲೆ ಒಂದಷ್ಟು ಆರೋಪವನ್ನ ಮಾಡ್ತಾ ಇದ್ದಾರೆ. ಏನೆಲ್ಲ ಆರೋಪ ಮಾಡ್ತಾ ಇದ್ದಾರೆ ಹಾಗಾದ್ರೆ ನೋಡ್ತಾ ಹೋಗೋಣ. ಪರಸ್ಪರ ಆರೋಪ ಪ್ರತ್ಯಾರೋಪ ಮಾಡಿ ಇಬ್ಬರಿಂದಲೂ ದೂರು. ಟೆಕ್ಕಿ ಪತಿ ಶ್ರೀಕಾಂತ್ ವಿರುದ್ಧ ಪತ್ನಿ ಬಿಂದು ದೂರು ದಾಖಲಿಸಿದ್ದಾರೆ. ಬೆಂಗಳೂರಿನ ವಯಾಲಿಕಾವಲ್ ಸ್ಟೇಷನ್ ನಲ್ಲಿ ದೂರು ದಾಖಲಾಗಿದೆ. ಪತಿ ಶ್ರೀಕಾಂತ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾನೆ ಅಂತ ದೂರು ಕೊಟ್ಟಿದ್ದಾರೆ ಪತ್ನಿ. ಅನಾರೋಗ್ಯ ಟೈಮಲ್ಲೂ ಕೂಡ ಲೈಂಗಿಕ ಕ್ರಿಯೆಗೆ ಪೀಡಿಸ್ತಾನೆ, ಕೆಲವೊಮ್ಮೆ ಪತಿ ಕಸಿವಿಸಿ ಆಗುವಂತೆ ಮಾಡ್ತಾನೆ ಅಂತ ಬಿಂದು ದೂರು ಕೊಟ್ಟಿದ್ದಾರೆ. ಗಂಡ ಅನ್ನೋದನ್ನೇ ಮರೆತು ಪರಪುರುಷರಂತೆ ವರ್ತನೆ ಮಾಡ್ತಾ ಇದ್ನಂತೆ. ವಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ ಎನ್ಸಿಆರ್ ದಾಖಲಾಗಿದೆ. ಬೆಂಗಳೂರಲ್ಲಿ ಬೀದಿಗೆ ಬಂದಿದೆ ಟೆಕ್ಕಿ ಗಂಡ ಹೆಂಡತಿ ಜಗಳ. ನಾನು ಈಗಾಗ್ಲೇ ಹೇಳ್ತಾ ಇದ್ದೆ, ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋ ತನಕ ಅಂತ ಕೂಡ ಹೇಳ್ತಾರೆ. ಬಟ್ ಆದ್ರೆ ಇಲ್ಲಿ ಆ ರೀತಿಯಾಗಿ ಇಲ್ಲ, ತದ್ವಿರುದ್ಧವಾಗಿ ಹೋಗ್ತಾ ಇದೆ. ಮದುವೆ ಆದಾಗಿನಿಂದಲೂ ಕೂಡ ಕಾಟ ಕೊಡ್ತಾ ಇದ್ದಾನೆ ಗಂಡ ಅಂತ ಹೇಳಿ ಇದೀಗ ಹೆಂಡತಿ ಕೂಡ ದೂರು ದಾಖಲಿಸಿದ್ದಾರೆ. ಎನ್ ಸಿ ಆರ್ ಕೂಡ ದಾಖಲಾಗಿದೆ. ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ನನ್ನನ್ನ ಲೈಂಗಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂಸೆ ಕೊಡ್ತಾನೆ, ಪರಪುರುಷನಂತೆ ವರ್ತನೆ ಮಾಡ್ತಾನೆ ಅಂತ ಹೇಳಿ ಪತ್ನಿ ಬಿಂದು ಆರೋಪ ಮಾಡ್ತಾ ಇರುವಂತದ್ದು. ಇದೆಲ್ಲದಕ್ಕೂ ಕೂಡ ಒಂದಷ್ಟು ಕ್ಲಾರಿಟಿ ತೆಗೆದುಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಹೋಗ್ತೀವಿ. ಪತ್ನಿ ಬಿಂದು ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ಇದೀಗ ಆ, ನಿಮ್ಮ ಗಂಡ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಮದುವೆಯಾಗಿ ಎರಡು ವರ್ಷ ಆಗಿದೆ. ಆ, ಎರಡು ವರ್ಷದಿಂದಲೂ ಏನೆಲ್ಲ ಆಯ್ತು ವಿವರಿಸ್ತಾ ಹೋಗೋದಾದ್ರೆ.
ಮದುವೆ ಆಗಿ ಎರಡು ಎರಡೂವರೆ ವರ್ಷ ಆಗಿದೆ ಮ್ಯಾಮ್.
ಹ್ಮ್ ಹ್ಮ್
ಟ್ವೆಂಟಿ ಟೂ ಆಗಸ್ಟಲ್ಲಿ ಆಗಿದ್ದು. ಏನಂತ ಹೇಳಿದ್ರೆ, ಮದುವೆ ಆಗಿ ಫಸ್ಟ್ ಮದುವೆಗಿಂತ ಮುಂಚೆ ಚೆನ್ನಾಗೇ ಇದ್ದರು. ಇದು ಪ್ಯೂರ್ ಅರೇಂಜ್ ಮ್ಯಾರೇಜೇ, ಮ್ಯಾಟ್ರಿಮೋನಿ ಅದಾಗಿದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಏನಂತ ಹೇಳಿದರೆ, ಮದುವೆ ಆಗಿ ಎರಡು ತಿಂಗಳು ತವ್ರ ಮನೆಯಲ್ಲೇ ಇರ್ತೀವಿ ಮ್ಯಾಮ್.
ಓಕೆ.
ಅಂದರೆ ಹಬ್ಬಗಳು ಕಂಟಿನ್ಯೂಸ್ ಆಗಿ ಬರುತ್ತೆ, ಭೀಮ್ನ ಹೊಸೆ ಮಂಗಳಗೌರಿ ಅಂತ ಎಲ್ಲ ಹೇಳಿ ಎಲ್ಲ ಒಟ್ಟಿಗೆ ಮುಗಿಸ್ಕೊಂಡು ಹೋಗೋದಾ ಅಂತ ಹೇಳಿ ಅವ್ರ ಮನೆಯಲ್ಲೂ ಅಕ್ಸೆಪ್ಟೆನ್ಸ್ ತೊಗೊಂಡೆ ಎರಡು ತಿಂಗಳು ಇರ್ತೀವಿ.
ಹ್ಮ್ ಹ್ಮ್
ಎರಡು ತಿಂಗಳು ಅಂದರೆ ನನ್ನ ಮನೇಲಿ ನಲ್ವತ್ತು ಲಕ್ಷ ಖರ್ಚು ಮಾಡಿದ್ದಾರೆ ಮದುವೆಗೆ.
ಓಕೆ.
ಮತ್ತು ಐದಾರು ಕೆ ಜಿ ಬೆಳ್ಳಿ ಚಿನ್ನ ಎಲ್ಲ ಕೊಟ್ಟಿದ್ದಾರೆ ಅವ್ರಿಗೆ. ಅವ್ರಿಗೆ ಡೌರಿ ಕೂಡ ಕೊಟ್ಟಿದ್ದಾರೆ ನಮ್ಮ ಮನೇಲಿ.
ಸರಿ. ಓಕೆ.
ಈ ಥರ ಎಲ್ಲ ಇರುತ್ತೆ. ಅದಾದಮೇಲೆ ಬೇಸಿಕ್ ಥಿಂಗ್ಸ್ ಮದುವೆ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟು ಬಟ್ಟೆ ಬರೆ ಎಲ್ಲ ಕೊಟ್ಟು ಕಳಿಸ್ತಾರೆ. ಬಟ್ ಅವ್ರ ಮನೆಗೆ ಹೋಗ್ತಿದ್ದಂಗೆ ಒಂದು ಥಿಂಗ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಬೇಸಿಕ್ ಥಿಂಗ್ಸ್ ಅಂದರೆ ಅವ್ರ ಪ್ರಕಾರ ಶಾಂಪೂ, ಸೋಪು ಅದೆಲ್ಲ ತೊಗೊಂಡು ಹೋಗಬೇಕಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ತೊಗೊಂಡೋಗಿರಲ್ಲ, ಯಾವುದಕ್ಕೂ ಏನು ಡಿಮ್ಯಾಂಡ್ ಮಾಡಿರಲ್ಲ. ಒಂದೇ ಒಂದು ಡವ್ ಶಾಂಪೂ ಅಂತ ಕೇಳ್ತೀನಿ ಅಷ್ಟೇ.
ಓಕೆ.
ಅದು ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಅವ್ರು ಏನು ಮಾಡ್ತಿರ್ತಾರೆ ಅದನ್ನೇ ಮಾಡ್ತಿರ್ತೀನಿ.
ಹ್ಮ್ ಹ್ಮ್
ಅದಕ್ಕೆ ಅವರಮ್ಮ ಜಗಳ ತೆಗಿತಾರೆ, ಏನು ತವ್ರು ನಿಮ್ಮದು, ಸ್ಟಾರ್ಟಿಂಗಲ್ಲಿ ಎಲ್ಲ ತವ್ರ ಮನೆಯಿಂದನೇ ಕೊಟ್ಟು ಕಳಿಸ್ಬೇಕು, ಅದು ಬಿಟ್ಟು ಏನ್ಗೆ ಹಂಗೆ ಹಿಂಗೆ ಅಂತ ಬೈತಾರೆ.
ಹ್ಮ್ ಸರಿ.
ನಾನು ಆಯಿತು ಬಿಡು ಅಂತೇಳಿ ಸುಮ್ಮನೆ ಹಾಕ್ತೀನಿ.
ಹ್ಮ್
ಬೇಸಿಕಲಿ ಅವರು ಬಳ್ಳಾರಿ ಸೈಡವರು, ನಾನು ಮೈಸೂರು ಸೈಡವರು.
ಓಕೆ. ಹ್ಮ್
ಭಾಷೆ ಆಗಲಿ ಊಟ ಆಗಲಿ ವ್ಯತ್ಯಾಸ ತುಂಬಾ ಇರುತ್ತೆ.
ಹೌದು.
ಸರಿ ಅಂದ್ಬಿಟ್ಟು ಅರೇಂಜಲ್ಲಿ ಎಕ್ಸೆಪ್ಟ್ ಮಾಡಿಕೊಂಡೇ ಮದುವೆ ಆಗಿರ್ತೀವಲ್ಲ, ಇದೆಲ್ಲ ಕಾಮನ್, ಕೇಳಿರ್ತೀರ ಅಲ್ವಾ.
ಹ್ಮ್
ಇವಾಗ ನನಗೂ ಭಯ ಇರುತ್ತೆ, ಬಟ್ ನಾನು ಕೇಳ್ಕೊಂಡಿರ್ತೀನಿ.
ಹೌದು ಹೌದು. ಹ್ಮ್.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.